ಮಾದಕ ವಸ್ತುಗಳಿಂದ ದೂರವಿರಿ, ಪಟ್ಟಣದಲ್ಲಿ ಸಿಪಿಐ ಸುರೇಶ್ ಕರೆ. ಮಾದಕ ವಸ್ತುಗಳ ಸೇವನೆಯಿಂದ ಅನೇಕ ದುಷ್ಪರಿಣಾಮಗಳು ಬೀರುವುದರ ಜೊತೆಗೆ ಸಮಾಜದ ಸ್ವಾಸ್ಥ್ಯವನ್ನ ಕೂಡ ಹಾಳು ಮಾಡುತ್ತವೆ ಎಂದು ಪಾವಗಡ ಪೊಲೀಸ್ ಇನ್ಸ್ಪೆಕ್ಟರ್ ಸುರೇಶ್ ತಿಳಿಸಿದ್ದಾರೆ. ಗುರುವಾರ ಮಧ್ಯಾಹ್ನ 12 ಗಂಟೆಯಲ್ಲಿ ಪಾವಗಡ ಪಟ್ಟಣದ ಗುರುಭವನ ಮೈದಾನದಲ್ಲಿ ಮಾದಕ ವಸ್ತುಗಳ ವಿರೋಧಿ ಜಾಗೃತಿ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಜಾಗೃತಿ ಜಾಥಾ ಅಭಿಯಾನದಲ್ಲಿ ಪಟ್ಟಣದ ವೈಇ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಸ್ವಾಮಿ ವಿವೇಕಾನಂದ ಎಸ್ಎಸ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡು ಮಾದಕ ವಸ್ತುಗಳ ವಿರುದ್ಧದ ಘೋಷಣೆಗಳನ್ನು ಕೂಗಿದರು. ಬಳ್ಳಾರಿ ರಸ್ತೆಯ ಮೂಲಕ ಶನಿ ಮಹಾತ್ಮ ವೃತ್ತಕ್ಕೆ ತಲುಪಿದ ಜಾಗೃತಿ ಜಾಥಾ ಕೆಲಕಾಲ ನಾಗರಿಕರಿಗೆ ಮಾದಕ ವಸ್ತುಗಳ ಕುರಿತು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ವಿಜಯ್ ಕುಮಾರ್, ಪ್ರವೀಣ್, ಶ್ರೀನಿವಾಸ, ದೀಪಕ್, ಸಂದೇಶ್, ಸಂಪತ್, ಆಟೋ ಚಾಲಕರ ಸಂಘದ ಅಧ್ಯಕ್ಷ ನಾಗರಾಜ, ಪ್ರಾಧ್ಯಾಪಕರಾದ ಲಿಂಗರಾಜು, ವೆಂಕಟರಮಣಪ್ಪ, ಶ್ರೀನಿವಾಸ್, ಗಿರೀಶ್, ಬೊಮ್ಮಣ್ಣ ಸೇರಿದಂತೆ ಹಲವರು ಹಾಜರಿದ್ದರು. News bureau, Pavagada.
ಸರ್ಕಾರಿ ಪ್ರಥಮ ರಂಗಯ್ಯ ಕಾಲೇಜು ಹಾಗೂ ಎಸ್ಎಸ್ಕೆ ಪದವಿ ಪೂರ್ವ ಕಾಲೇಜುಗಳು, ಪಾವಗಡದ ನಾಲ್ಕು ವಿದ್ಯಾಸಂಸ್ಥೆಗಳು ಸೇರಿದಂತೆ ಯುವಕರು ಮಾದಕ ದ್ರವ್ಯಗಳನ್ನು ಹೇಗೆ ಮಾರು ಹೋಗ್ತಾರೆ ಎಂಬುದರ ಬಗ್ಗೆ ಪಾವಗಡ ಪೊಲೀಸ್ ಠಾಣೆ ಸಿಐ ಸರ್ ಆದಂತಹ ಮಾದಕ ವಸ್ತು ದ್ರವ್ಯ ನಿರ್ಮೂಲನೆಗೆ ಸಾರ್ವಜನಿಕ ಜಾಗೃತಿಯನ್ನು ಮೂಡಿಸಿದ್ದಾರೆ. ಇದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತೇನೆ.
ಎಲ್ಲ ಮಾದಕ ದ್ರವ್ಯಗಳಿಂದ ದೂರವಿದ್ದು ನೀವು ನಿಮ್ಮ ಉಜ್ವಲ ಭವಿಷ್ಯವನ್ನ ರೂಪಿಸಿಕೊಂಡು ಈ ಸಮಾಜಕ್ಕೆ, ದೇಶಕ್ಕೆ ಒಳ್ಳೆ ಮಾದರಿ ಜೀವನ ನಡೆಸಬೇಕಂತೇಳಿ ನಾವು ಕೇಳ್ಕೊಳ್ತಾ, ಮಾದಕ ದ್ರವ್ಯವನ್ನ ಬರೀ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಸಾರ್ವಜನಿಕರು ಕೂಡ ಅರ್ಥಕೊಂಡು ಈ ದುಶ್ಚಟದಿಂದ ದೂರ ಇರಬೇಕಾಗಿ ನಮ್ಮ ಇಲಾಖೆ ವತಿಯಿಂದ ಎಲ್ಲರಿಗೂ ಕೂಡ ಸವಿನಯವಾಗಿ ಕೇಳ್ಕೊಳ್ತೀನಿ. ಜೈ ಹಿಂದ್. ಹಾಗೆ ಪ್ರಪಂಚದಾದ್ಯಂತ ಆಚರಣೆ ಮಾಡಲಾಗ್ತದೆ. ಇತ್ತೀಚಿನ ದಿನಗಳಲ್ಲಿ ಯುವ ಜನತೆ ಮಾದಕ ದ್ರವ್ಯಗಳಿಗೆ ವ್ಯಸನಿಗಳಾಗಿ ಸಾಕಷ್ಟು ಅವರ ಜೀವನವನ್ನು ಹಾಳು ಮಾಡ್ಕೊಳ್ತಿರುವಂತ ಪರಿಸ್ಥಿತಿ ಬರ್ತಾ ಇದೆ. ಪ್ರಪಂಚದಲ್ಲಿ ಸುಮಾರು 130 ಕೋಟಿ ಜನ ಈ ಡ್ರಗ್ ಅಡಿಕ್ಟ್ ಆಗಿದ್ದಾರೆ ಅಂತ ಹೇಳಿ ಒಂದು ಸರ್ವೆ ಹೇಳ್ತದೆ. ಅದೇ ರೀತಿ ಕೂಡ ನಮ್ಮ ಇಂಡಿಯಾದಲ್ಲಿ ಮತ್ತೆ ಕರ್ನಾಟಕದಲ್ಲೂ ಕೂಡ ಅದು ಹೆಚ್ಚಳ ಕಂಡು ಬಂದಿದ್ದು, ಕರ್ನಾಟಕ 7ನೇ ಪ್ಲೇಸ್ ಇದೆ ಅಂತ ಹೇಳಿ ವರದಿ ಹೇಳ್ತದೆ. ಅದೇ ರೀತಿ ಕೂಡ ನಮ್ಮ ಇಂಡಿಯಾದಲ್ಲಿ ಮತ್ತೆ ಕರ್ನಾಟಕದಲ್ಲೂ ಕೂಡ ಅದು ಹೆಚ್ಚಳ ಕಂಡು ಬಂದಿದ್ದು, ಕರ್ನಾಟಕ 7ನೇ ಪ್ಲೇಸ್ ಇದೆ ಅಂತ ಹೇಳಿ ವಿಶ್ವಸಂಸ್ಥೆ ವರದಿ ತಿಳಿಸಿದೆ. ಆದ ಕಾರಣ ಯುವ ಜನತೆ ಯಾವುದೇ ಬಲಿಯಾಗದೆ.